ನಮಸ್ಕಾರ ರೀ. ನಮ್ಮ ತಾಳಿಕೋಟ್ಯಾಗ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಶೋರೂಮ್ ಉದ್ಘಾಟನೆ ಆಗಿದೆ. ಅದು ಎಲ್ಲಪ್ಪ ಅಂದ್ರೆ ಇಲ್ಲಿ ಅಂಬೇಡ್ಕರ್ ಸರ್ಕಲ್, ತಾಳಿಕೋಟ್ಯಾಗ ಗೌರಿ ಕಾಂಪ್ಲೆಕ್ಸ್ ಕೆಳಗಡೆ. ಬರ್ರಿ. ಬರ್ರಿ, ಮೊಬೈಲ್ ಶೋರೂಮ್ ತಾಳಿಕೋಟ್ಯಾಗ ಸೆಕೆಂಡ್ ಹ್ಯಾಂಡ್ ಬಿಲ್ ಬಾಕ್ಸ್ ಸಮೇತ ನಮಗೆ ಇಲ್ಲಿ ಸಿಗ್ತೈತಿ. ಏನಂತೈತ್ರಿ ಪ್ರೈಸ್ ಇದ್ರದ್ದು? ಒಂದು 30
ಐತ್ರಿ, 30,000, 15,000, 12,000.
ಎಲ್ಲಿಂದ ಎಷ್ಟು ಸಾವಿರದಿಂದ ಎಷ್ಟು ಸಾವಿರ ತನಕ ಸಿಗ್ತೈತಿ?
ನನ್ನ ಬಳಿ ನೋಡ್ರಿ, 5,000 ಹಿಡ್ಕೊಂಡು 50,000, 1 ಲಕ್ಷ ತನಕ ಸಿಗ್ತದೆ.
5,000ದಿಂದ ಹಿಡಿದು 50,000, 1 ಲಕ್ಷ ತನಕ ಸಿಗ್ತೈತಿ. ಬಿಲ್ ಬಾಕ್ಸ್ ಸಮೇತ ರೀ?
ಎಲ್ಲ ಐಟಮ್ ಸಿಗ್ತದೆ.
ನಮ್ಮ ಹೆಸರು?
ನಮ್ಮ ಹೆಸರು ದಸ್ತಗಿರಿ ಬೇಪಾರಿ.
ಇದು ಎಲ್ಲಿ ಬರ್ತೈತ್ರಿ ಮೊಬೈಲ್ ಅಂಗಡಿ ಲೊಕೇಶನ್?
ಲೊಕೇಶನ್ ಅಂಬೇಡ್ಕರ್ ಸರ್ಕಲ್, ತಾಳಿಕೋಟಿ.
No one knows how to feel it. I whisper in the air, humming softly to the living. I see a flame inside me, shining on speeds of mine. My soul was weakening. I found you. My world's now complete. I thought it was impossible, but that's how things were to me. I love you, and it's not some reverie. I'll lay down in your arms, and there's where I wanna be forever.
ತಾಳಿಕೋಟ್ಯಾಗ friends mobile point ಅಂತ ಹೊಸದಾಗಿ ಉದ್ಘಾಟನೆಗೊಂಡೈತೇನ್ರಿ. ಇಲ್ಲಿ ಏನಪ್ಪ ವಿಶೇಷತೆ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳು ಸಿಗ್ತಾವ್ರಿ ಮತ್ತು ಎಕ್ಸ್ಚೇಂಜ್ ಮಾಡಿಕೊಡ್ಲಾಗತ್ತವ್ರಿ. ಇದು ಸ್ಥಳ ಬಂದುಬಿಟ್ಟು ತಾಳಿಕೋಟ್ಯಾಗ ಅಂಬೇಡ್ಕರ್ ಸರ್ಕಲ್, ಗೌರಿ ಕಾಂಪ್ಲೆಕ್ಸ್ ಒಳಗೆ ಈ ಫ್ರೆಂಡ್ಸ್ ಮೊಬೈಲ್ ಪಾಯಿಂಟ್ ಐತೇನ್ರಿ. ಬರ್ರಿ, ನೀವು ಒಂದ್ಸಲ ಅಂಗಡಿಗೆ ವಿಸಿಟ್ ಕೊಟ್ಟು ನಿಮಗೆ ಬೇಕಾಗಿದ್ದ ಮೊಬೈಲ ಇಲ್ಲಿ ಪರ್ಚೇಸ್ ಮಾಡ್ಕೋಬೋದೇನ್ರಿ. ಹೆಚ್ಚಿನ ಮಾಹಿತಿಗಾಗಿ ಇವ್ರ ಮೊಬೈಲ್ ನಂಬರ್ ಸ್ಕ್ರೀನ್ ಮ್ಯಾಗ ಕೊಟ್ಟಿರ್ತೀನಿ ರೀ. ಫೋನ್ ಹಚ್ಚಿ ತಾವು ಕೇಳ್ಕೊಬೋದು.
My world is now complete. I thought it was impossible, but that's how things were to me. I love you.